ನಮಸ್ಕಾರ ಸ್ನೇಹಿತರೆ, ಇತಿಹಾಸದ ರೋಚಕ ಚರಿತ್ರೆಗೆ ನಿಮಗೆ ಸ್ವಾಗತ. ಸ್ನೇಹಿತರೆ, ಈಗಿನ ಯುವಕರು ಹಿಂದವಿ ಸ್ವರಾಜ್ ಸಂಸ್ಥಾಪಕರಾದಂತಹ ಛತ್ರಪತಿ ಶಿವಾಜಿ ಮಹಾರಾಜರನ್ನು ಆದರ್ಶವಾಗಿಸಿಕೊಂಡಿದ್ದಾರೆ. ಹೌದು ಸ್ನೇಹಿತರೆ, ಶಿವಾಜಿ ಮಹಾರಾಜರು ಸ್ವರಾಜ್ಯವನ್ನು ಕಟ್ಟಲು ಪಟ್ಟಂತಹ ಕಷ್ಟ ಅಷ್ಟಿಷ್ಟಲ್ಲ. ಮೊಘಲರು ಅಖಂಡ ಭಾರತವನ್ನೇ ಕಬಳಿಸಿಕೊಂಡು ಕುಂತಂತಹ ಸಮಯದಲ್ಲಿ ಅವರ ಮಧ್ಯೆ ಇದ್ದುಕೊಂಡು ಕಾಡುಗುಡ್ಡದಲ್ಲಿದ್ದ ಯುವಕರನ್ನೇ ಪ್ರೇರೇಪಿಸಿ ಅವರನ್ನು ಇಟ್ಟುಕೊಂಡು ಸೈನ್ಯವನ್ನು ಕಟ್ಟುತ್ತಾರೆ. ಆದರೆ ಶಿವಾಜಿ ಮಹಾರಾಜರನ್ನು ಸಾಮ್ರಾಜ್ಯ ಕಟ್ಟಲು ಪ್ರೇರಣೆಯಾದ ರಾಜ ಬೇರೆ ಯಾರು? ಅದುವೇ ನಮ್ಮ ಕರ್ನಾಟಕ ರಾಜ್ಯದ ವಿಜಯನಗರ ಸಾಮ್ರಾಜ್ಯದ ಹಿಂದೂ ಸಾಮ್ರಾಟರಾದಂತಹ ಶ್ರೀಕೃಷ್ಣದೇವರಾಯರು. ಹೌದು ಸ್ನೇಹಿತರೆ, ಶಿವಾಜಿ ಮಹಾರಾಜರು ಸಾಮ್ರಾಜ್ಯವನ್ನು ಕಟ್ಟುತ್ತಿರುವಾಗ ಅವರ ಧರ್ಮಪತ್ನಿಯಾದಂತಹ ಸಹಿಬಾಯಿಯವರು ಹೇಳುತ್ತಾರೆ, ನೀವು ಕಟ್ಟುವಂತಹ ಸಾಮ್ರಾಜ್ಯ ವಿಜಯನಗರದ ಶ್ರೀಕೃಷ್ಣ ದೇವರಾಯರ ಸಾಮ್ರಾಜ್ಯದ ತರಹ ಸಂಪದ್ಭರಿತವಾಗಿರಬೇಕು, ಹಾಗೆಯೇ ಎಲ್ಲ ಜನರು ಸುಖ ಸಂತೋಷದಿಂದ ಜೀವನ ನಡೆಸಬೇಕು ಎಂದು. ಅಷ್ಟೇ ಅಲ್ಲದೆ ಸಹಿಬಾಯಿಯವರು ವಿಜಯನಗರ ಸಾಮ್ರಾಜ್ಯದ ಕಾಲದಲ್ಲಿ ಬಳಕೆಯಾದಂತಹ ಚಿನ್ನದ ನಾಣ್ಯವನ್ನು ಶಿವಾಜಿ ಮಹಾರಾಜರಿಗೆ ಕೊಡುತ್ತಾರೆ. ಆ ನಾಣ್ಯವನ್ನು ಶಿವಾಜಿ ಮಹಾರಾಜರು ತನ್ನಲ್ಲಿ ಜೋಪಾನವಾಗಿ ಇಟ್ಟುಕೊಂಡು ಅದನ್ನೇ ಪ್ರೇರಣೆಯಾಗಿ ಪಡೆದುಕೊಂಡು ಸಾಮ್ರಾಜ್ಯವನ್ನು ಸ್ಥಾಪಿಸುತ್ತಾರೆ. ಸ್ನೇಹಿತರೆ, ನಮ್ಮ ಭಾರತದ ಮೇಲೆ ಸಾಕಷ್ಟು ಆಕ್ರಮಣ ನಡೆದಿದೆ. ಕಾಲಮಾನಕ್ಕೆ ತಕ್ಕಂತೆ ಒಬ್ಬೊಬ್ಬ ರಾಜರು ಪರಕೀಯರ ದಾಳಿಯಿಂದ ಭಾರತವನ್ನು ರಕ್ಷಿಸುತ್ತಾ ಬಂದಿದ್ದಾರೆ. ಅದರಲ್ಲಿ ಒಬ್ಬರು ಶ್ರೀಕೃಷ್ಣ ದೇವರಾಯರು ಕೂಡ ಹೌದು. ಸ್ನೇಹಿತರೆ, ಶ್ರೀಕೃಷ್ಣ ದೇವರಾಯರು ಸಿಂಹಾಸನಕ್ಕೇರಿದ 6 ತಿಂಗಳಲ್ಲಿಯೇ ಯೂಸುಫ್ ಆದಿಲ್ ಖಾನ್ ಮತ್ತು ಬೀದರಿನ ಸುಲ್ತಾನ್ ಮೊಹಮ್ಮದ್ ಅನ್ನು ಕೃಷ್ಣದೇವರಾಯರು ಸೋಲಿಸುತ್ತಾರೆ. 1510ನೇ ಇಸ್ವಿಯಲ್ಲಿ ಉತ್ತರದ ರಾಯಚೂರಿಗೆ ಮುತ್ತಿಗೆ ಹಾಕಿ ಗುಲ್ಬರ್ಗಾ ಮತ್ತು ಬೀದರ್ ಕಡೆಗೆ ಹೆಜ್ಜೆ ಹಾಕುತ್ತಾರೆ. ಹೀಗೆ ಉತ್ತರದಲ್ಲಿ ತನ್ನ ಸಾಮ್ರಾಜ್ಯವನ್ನು ಗಟ್ಟಿಗೊಳಿಸಿದ ನಂತರ ದಕ್ಷಿಣದಲ್ಲಿ ಶ್ರೀರಂಗಪಟ್ಟಣದ ಕೇಂದ್ರವಾದ ರಾಜ್ಯಭಾಗವನ್ನು ಸೃಷ್ಟಿಸುತ್ತಾರೆ. ಕೃಷ್ಣದೇವರಾಯರಿಗೆ ಅತಿ ಮುಖ್ಯ ವಿಜಯ ಬಂದಿದ್ದು ಮೇ 19, 1520ರಲ್ಲಿ ಬಿಜಾಪುರದ ಇಸ್ಮಾಯಿಲ್ ಆದಿಲ್ ಶಾನಿಂದ ರಾಯಚೂರನ್ನು ಗೆದ್ದ. ಇದು ಅತಿದೊಡ್ಡ ಯುದ್ಧವಾಗಿದ್ದು ಒಟ್ಟು 32,600 ಕುದುರೆ ಸವಾರರು ಮತ್ತು 551 ಆನೆಗಳು ಪಾಲ್ಗೊಂಡು ಯುದ್ಧದಲ್ಲಿ ಸುಮಾರು 16,000 ವಿಜಯನಗರದ ಸೈನಿಕರು ಮೃತಪಟ್ಟರು.
ಕೊನೆಯ ಯುದ್ಧದಲ್ಲಿ ಬಹುಮನಿ ಸುಲ್ತಾನರ ಮೊದಲ ರಾಜಧಾನಿಯಾದ ಕಲಬುರಗಿ ಕೋಟೆ ನೆಲಸಮವಾಗಿದ್ದು. ಸ್ನೇಹಿತರೆ, ದಕ್ಕನ್ ಸುಲ್ತಾನರಿಂದ ವರ್ಷಕ್ಕೊಮ್ಮೆಯಂತೆ ನಡೆಯುತ್ತಿದ್ದ ವಿಜಯನಗರದ ಹಳ್ಳಿ ಪಟ್ಟಣಗಳ ಮೇಲಿನ ದಾಳಿ, ಲೂಟಿ ಇತ್ಯಾದಿಗಳು ಈತನ ಕಾಲದಲ್ಲಿ ಕೊನೆಗೊಂಡವು. 1509ರಲ್ಲಿ ದಿವಾನಿ ಎಂಬಲ್ಲಿ ನಡೆದ ಯುದ್ಧದಲ್ಲಿ ಬಿಜಾಪುರದ ಸುಲ್ತಾನ ಮೊಹಮ್ಮದ್ ತೀವ್ರವಾಗಿ ಗಾಯಗೊಂಡು ಸೋಲೊಪ್ಪಿದನು. ಯೂಸುಫ್ ಆದಿಲ್ನನ್ನು ಕೊಂದು ಅವನ ರಾಜ್ಯವನ್ನು ಸ್ವಾಧೀನಪಡಿಸಿಕೊಳ್ಳಲಾಯಿತು. ಈ ವಿಜಯದಿಂದ ಸ್ಫೂರ್ತಿಗೊಂಡು ಮತ್ತು ಬಹುಮನಿ ಸುಲ್ತಾನರ ಒಳಜಗಳದ ಲಾಭ ಪಡೆದು ಶ್ರೀಕೃಷ್ಣದೇವರಾಯರು ಬೀದರ್, ಗುಲ್ಬರ್ಗಾ ಮತ್ತು ಬಿಜಾಪುರಗಳ ಮೇಲೆ ದಾಳಿ ಮಾಡಿ ಅಲ್ಲಿನ ಸುಲ್ತಾನ್ ಮೊಹಮ್ಮದನ್ನು ಬಿಡುಗಡೆ ಮಾಡಿ ಆತನನ್ನು ಅಲ್ಲಿಯೇ ವಸತು ಆಡಳಿತಗಾರನನ್ನಾಗಿ ಮಾಡಿ ಯವನ ಸಾಮ್ರಾಜ್ಯ ಪ್ರತಿಷ್ಠಾಪಕ ಎಂಬ ಬಿರುದನ್ನು ಗಳಿಸಿದನು. ಗೋಲ್ಕೊಂಡ ಸುಲ್ತಾನ ಕುಲಿ ಕುತ್ಬ್ ಶಾನನ್ನು ಕೃಷ್ಣದೇವರಾಯನ ಪ್ರಧಾನಿ ತಿಮ್ಮರಸು ಸೋಲಿಸಿದ. ಸ್ನೇಹಿತರೆ, ಇದಾಗಿತ್ತು ಭಾರತ ಕಂಡಂತಹ ಅಪ್ರತಿಮ ರಾಜರ ಬಗ್ಗೆ ಕುರಿತು ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ವಿಷಯದೊಂದಿಗೆ ಭೇಟಿಯಾಗೋಣ. ಧನ್ಯವಾದ.